ಹಲೋ, ನಮಸ್ಕಾರ, welcome back to my another vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾನು ಹೇಳಿದ್ನಲ್ಲ ಲಾಸ್ಟ್ ಮಿನಿ ವ್ಲಾಗಲ್ಲಿ, ಮಿನಿ ವ್ಲಾಗ್ ಹಾಕಿದ್ದೀನಿ ಆಲ್ರೆಡಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ ಅಂತ ಹೇಳಿ ನಾನು ನನ್ನ ಫ್ಯಾಮಿಲಿ ಎಲ್ಲನೂ. ಸೊ ಇದು ಅದೇ ವ್ಲಾಗ್ ಆಗಿರುತ್ತೆ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ದೇವಿ ದರ್ಶನಕ್ಕೆ ಹೋಗಿದ್ದು, ಏನೋ ಒಂಥರ ತುಂಬ ಸ್ಪೆಷಲ್ ಫೀಲಿಂಗು. ಎಲ್ಲ ದೇವರು ಅನ್ನೋದಕ್ಕಿಂತ ಎಲ್ಲ ದೇವರು ಒಂದೇ, ಬಟ್ ಚಾಮುಂಡೇಶ್ವರಿ ಅಂತಂದರೆ ಆ ಒಂದು ಫೀಲು ವೈಬೇ ಬೇರೆ. ನನಗೆ ತುಂಬ ಸ್ಪೆಷಲ್ ಅನಿಸುತ್ತೆ ಚಾಮುಂಡೇಶ್ವರಿ. ನನಗೆ ಎಷ್ಟೇ ಬೇಜಾರಿರಲಿ, ಏನೇ ಒಂದು ಒತ್ತಡ ಇರಲಿ, ಚಾಮುಂಡೇಶ್ವರಿ ದೇವಸ್ಥಾನ ಅಂತಂದರೆ ಅದೇ ಚಾಮುಂಡೇಶ್ವರಿ ಅಂದರೆ ಏನೋ ಒಂಥರ ಪವರ್ ಅನ್ನೋ ಥರ ಫೀಲ್ ನನಗೆ. ಸೊ ಇಲ್ಲಿಗೆ ಹೋಗಿ ಬಂದಮೇಲೆ ನನಗೆ ಎಷ್ಟು ಸ್ಟ್ರೆಸ್ ರಿಲೀಫ್ ಅನ್ನಿಸ್ತಾ ಇದೆ ಅಂತಂದರೆ ತುಂಬ ಆರಾಮ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಂಗೆ ಚಾಮುಂಡಿ ಬೆಟ್ಟಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತ ತಾಯಿ ಪಾದದ ಹತ್ರ ಹೋಗಿ ಅರಿಶಿನ ಕುಂಕುಮ ಹಾಕಿ ಕರ್ಪೂರ ಹಚ್ಚಿ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಸ್ಟೆಪ್ಸ್ ಹತ್ತೋಣ ಅಂತ ಶುರು ಮಾಡಿದ್ವಿ.
ನಾನು ನನ್ನ ಆದ್ನಿ ಏನ್ ಸಣ್ಣ ಕೊಂಡು ಬರಕಂತಾರ. ಸೈಡ್ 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 ನಮ್ದು ಹೊಂಟೋಯ್ತೀನಿ. ಆಗ್ತೈತೆ. ನಿಧಾನಕ್ಕೆ ನಾವು ಒಂದು ಸ್ಪೆಷಲ್ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ವಿ, ತೋರಿಸ್ತೀವಿ ಅದ್ಮೇಲೆ.
ನನಗೆ ಚ ಸ್ಟೆಪ್ಸು ಅಂದರೆ ನಡೆಯುವಾಗೂ ಅಷ್ಟೇ, ಸ್ಟೆಪ್ಸ್ ಹತ್ತುವಾಗೂ ಅಷ್ಟೇ ತುಂಬ ಸ್ಪೀಡಾಗಿ ನಡೆದೇ ಅಭ್ಯಾಸ, ಬೇಗ ಬೇಗ ನಡೆದೇ ಅಭ್ಯಾಸ. ನಾನು ಹೇಗೆ ಅಂತಂದರೆ ಬೇಗ ಹತ್ಬಿಡ್ತಾಯಿದ್ದೆ, ಮೇಲ್ಗಡೆ ಕೂತ್ಕೊಳ್ಳೋದು, ಇವರೆಲ್ಲ ನಿಧಾನಕ್ಕೆ ಬರೋರು. ಇದೊಂದು ಫಿಫ್ಟಿ ಮೆಟ್ಲಾಗಿತ್ತು, ಹಾಂ ಫಿಫ್ಟಿ ಮೆಟ್ಲಾಗಿತ್ತು. ಸೊ ಹೋಗ್ಬಿಟ್ಟಲ್ಲಿ ಫಸ್ಟ್ ಒಂದು ಟಿಪ್ ಪಾಯಿಂಟ್ ಥರ ಸಿಗುತ್ತೆ, ಅಲ್ಲಿ ಫೋಟೋಸ್ ತೊಗೊಳ್ಳೋಣ ಫಸ್ಟ್, ಎಲ್ಲರೂ ಗ್ಯಾಂಗ್ ಫೋಟೋಸು ಗ್ರೂಪ್ ಫೋಟೋಸ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಿಂತಿದ್ದೆ, ವೆಯ್ಟ್ ಮಾಡ್ತಾಯಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸರೌಂಡಿಂಗ್ ಮಾತ್ರ. ನಾವೊಂದು ಎಂಟು ಗಂಟೆ ಎಂಟು ಕಾಲಾಗಿ ಶುರು ಮಾಡಿದ್ವಿ ಬೆಟ್ಟ ಹತ್ತೋಕ್ಕೆ. ಬಿಸಿಲಿರಲಿಲ್ಲ, ತುಂಬ ಪ್ಲೆಸೆಂಟಾಗಿತ್ತು. ಆಮೇಲೆ ಜಾಸ್ತಿ ಜನನೂ ಇರಲಿಲ್ಲ ಸ್ಟೆಪ್ಸಲ್ಲಿ.
ಎನರ್ಜಿ ನಿಮ್ಮ ವಯಸ್ಸು ನಮಗೆ ಇರಲ್ಲ ಬನ್ನಿ. ಏಯ್ ಸುದ್ದಿ ನಂಗೆ ಇದಾಕೊಟ್ಟು ನೀನು ಹಾ ಎನ್ನ ಕೇಳ್ದೆ ನಾನು ಕಣ್ಣನ್ ಮೇಕೆ ವಾ ಮರ್ತೆ ಹೋಯ್ತು ಪಲ್ಲು, ನಾನು ಹಾಕೋಬೇಕು ಅನ್ಕೊಂಡು ತಂದಿದ್ಯಾ ಮೇಕೆ?
ಏನ ಏನ
ರಶ್ ಕೂಡ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಒಂಥರ ತಂಪಾದ ಗಾಳಿ. ಆಲ್ರೆಡಿ ಆ್ಯಕ್ಚುಲಿ ಅಷ್ಟು ಫಿಫ್ಟಿ ಮೆಟ್ಲಿಗೆ ಎಲ್ಲರಿಗೂ ಸುಸ್ತು, ಎದ್ದುಸಿರೆಲ್ಲ ಬಂದುಬಿಟ್ಟಿತ್ತು.
ಅಲ್ಲ, ಇಷ್ಟು ಬೇಗ ಬರ್ಬೇಕು, ಎಲ್ಲದ್ರಲ್ಲೂ ಲೇಟು.
ಸೊ ಹಂಗೋ ಹಿಂಗೋ ಮಾಡ್ಕೊಂಡು ಒಂದು ಫಿಫ್ಟಿ ಸ್ಟೆಪ್ಸ್ ಹತ್ತಿ ಅಲ್ಲಿ ಫೋಟೋಸ್ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡು ವೀಡಿಯೋಸ್ ತಗೊಂಡು ತುಂಬ ಚೆನ್ನಾಗಿತ್ತು.
ಅಲ್ಲೋಡಲ್ಲಿ ಗ್ಯಾಪ್ ಗ್ಯಾಪ್ ಒಂದ್ ಸೆಲ್ಫಿ, ಗ್ಯಾಪ್ ಗ್ಯಾಪ್ ಒಂದ್ ಸೆಲ್ಫಿ. ಎಲ್ಲ ಎಲ್ಲ ಬಂದ್ರ? ಇನ್ನಿಬ್ರು ಮಿಸ್ಸಿಂಗ್ ಐತಲ್ಲ. ಹಾ, ಇವ್ರು ಬಂದ್ರು. ಬೇಗ ಬನ್ನಿ, ಇಲ್ಲ ಅಂದ್ರೆ ಊಟ ಸಿಗಲ್ಲ. ಊಟನೂ ಇಲ್ಲ, ದರ್ಶನನೂ ಇಲ್ಲ.
ಮತ್ತು ಹತ್ತೋದಕ್ಕೆ ಶುರು ಮಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ಟಿಫನ್ ಎಲ್ಲ ಮಾಡಿಬಿಟ್ರು ಕೂತ್ಕೊಂಡು ಬಾಕ್ಸಿನ ತೊಗೊಂಡು ಮತ್ತೆ ಮೇಲೆ ಟಿಫನ್ ಮಾಡಿದ ತಕ್ಷಣ ಅವ್ರಿಗೆ ಏನಾಯ್ತು, ಅದು ಒಂಥರ ರಿಯಾಕ್ಟ್ ಆಗೋಯ್ತು, ವಾಮಿಟ್ ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಸ್ವಲ್ಪ ಸುಸ್ತು ಕೂಡ ಆಗೋದ್ರು. ಹಾಗೆ ನಿಧಾನಕ್ಕೆ ಮಾತಾಡಿಕೊಂಡು ಅಲ್ಲಲ್ಲಿ ಕೂತ್ಕೊಂಡು ಹಂಗೋ ಹಿಂಗೋ ಮಾಡಿ ಒಂದು three hundred steps three fifty steps ಹತ್ತಿ, ನಾನು ಹೇಳಿದ್ನಲ್ಲ ನನಗೆ ನಿಧಾನಕ್ಕೆ ನಡೆಯೋಕ್ಕೂ ಬರೋಲ್ಲ, ಸ್ಟೆಪ್ಸ್ ಹತ್ತೋಕ್ಕೂ ಬರೋಲ್ಲ, ಬೇಗ ಬೇಗ ಹತ್ಬಿಡ್ತಾಯಿದ್ದೆ. ಹತ್ಬಿಡೋದು, ಮೇಲೆ ಕೂತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡೋದು, ಅವ್ರು ಬರೋಗಂಟ ವೆಯ್ಟ್ ಮಾಡೋದು, ಅದೇ ಥರ ಮಾಡ್ತಾಯಿದ್ದೆ.
ಮೂರ್ ನಿಮಿಷ ಆಯ್ತು ಬೆಟ್ಟ ಹತ್ತಿ, ಇವ್ರುಗಳು ಮಾತ್ರ ಇನ್ನೂ ಹತ್ತದ್ರಲ್ಲೇ ಇದಾರೆ. ಬೆಟ್ಟ ಹತ್ತಿ ಅಂದ್ರೆ ಮಾತು.
ಫೈನಲಿ ಹಂಗೋ ಹಿಂಗೋ ಮಾಡಿ ನಂದಿ ಹತ್ರ ಬಂದ್ವಿ. ನಾವು ಒಂದು ಎಂಟೂವರೆ ಎಂಟು ಮುಕ್ಕಾಲ್ಗೆಲ್ಲ ನಂದಿ ಹತ್ರ ಬಂದಿದ್ವಲ್ಲ, ಸೊ ಹಾಗಾಗಿ ಏನಾಯಿತು, ರಶ್ ಇರಲಿಲ್ಲ ಮತ್ತು ಜಾಸ್ತಿ ಜನ ಇರಲಿಲ್ಲ, ಅಂಗಡಿಗಳೇನೂ ಓಪನ್ ಇರಲಿಲ್ಲ. ನಂದಿ ಹತ್ರ ಹೋಗಿ ನಂದಿ ದರ್ಶನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿ ಒಂದು ಚಿಕ್ಕದ ದೇವಸ್ಥಾನ ಕೂಡ ಇದೆ, ಅಂದರೆ ಗವಿಗು ಗಂಗಾಧರೇಶ್ವರ ಏನೋ ದೇವಸ್ಥಾನ, ನೇಮ್ ನಾನು ಕರೆಕ್ಟಾಗಿ ನೋಡಲಿಲ್ಲ, ನೆನಪು ಇಲ್ಲ. ಚೆನ್ನಾಗಿತ್ತು. ಅಲ್ಲೋಗಿ ಪೂಜೆ ಮಾಡಿಕೊಂಡು ಕೂತಿದ್ದು ಆರಾಮಾಗಿ. ಅಲ್ಲಿ ಕಲ್ಸಕ್ಕರೆ ಕೊಟ್ಟರು. ಆ್ಯಕ್ಚುಲಿ ಕಲ್ಸಕ್ಕರೆ ಎಷ್ಟು ಚೆನ್ನಾಗಿ ಎನರ್ಜಿ ಬೂಸ್ಟ್ ಮಾಡುತ್ತೆ ಅಂತಂದರೆ ಸುಸ್ತೆಲ್ಲ ಕಮ್ಮಿನೇ ಆಗೋಯಿತು ಹೋಗಿ ಅಲ್ಲಿ ತಿಂದ್ಕೊಂಡು. ಅದಾದಮೇಲೆ ಟಿಪ್ಪುಗೆ ಹೋದ್ವಿ. ಸೊ ವ್ಯೂ ಪಾಯಿಂಟ್ಗೆ ಹೋಗಿ ವ್ಯೂ ಎಲ್ಲ ನೋಡಿಕೊಂಡು ಮೈಸೂರು ಹೇಗಿದೆ ಅಂತೇಳಿ ಎಷ್ಟು ಖುಷಿ ಆಗ್ತಾಯಿತ್ತು ಅಂತಂದರೆ ನೋಡೋದಕ್ಕೆ ತಂಪಾದ ಗಾಳಿ, ಆ ಒಂದು ಸರೌಂಡಿಂಗು ಗ್ರೀನರಿ ನೋಡೋದೇ ಒಂದು ಖುಷಿ. ಹಂಗೋ ಹಿಂಗೋ ಮಾಡಿ ಬೆಟ್ಟ ಎಲ್ಲ ಹತ್ಕೊಂಡು ಮೇಲೆ ಬಂದರೆ ಆ್ಯಕ್ಚುಲಿ ಹೊರ್ಗಡೆಯಿಂದ ನಾವು ರಶ್ ಇದ್ದಿದ್ದು ನೋಡಿ ದರ್ಶನ ಆಗಲ್ಲ ಅಂದ್ಕೊಂಡು, ಬಟ್ ತುಂಬ ತೃಪ್ತಿಯಾಗಿ ಕಣ್ಣು ತುಂಬ ದೇವಿನ ನೋಡಿ ನಮಗೆ ದರ್ಶನ ಆಯಿತು. ಅದಾದಮೇಲೆ ಹೇಗೂ ಅಲ್ಲೇ ಪ್ರಸಾದ ಕೂಡ ಶುರುವಾಗಿತ್ತು. ದೇವಸ್ಥಾನಗಳಿಗೆ ಬಂದಾಗ ಪ್ರಸಾದ ತಿನ್ನೋದೇ ಒಂದು ಪುಣ್ಯ ಅಂತ ಅನ್ಕೋಬೋದು. ನನಗೆ ತುಂಬ ಇಷ್ಟ ದೇವಸ್ಥಾನಗಳಲ್ಲಿ ಪ್ರಸಾದ ಸಿಕ್ಕಿದ್ರೆ. ಪ್ರಸಾದ ತಿನ್ಕೊಂಡು ಅಲ್ಲಿಂದ ನನ್ನ ಮಗಳು ಮತ್ತು ನಮ್ಮ ಹಸ್ಬೆಂಡ್ ಕೂಡ ಜಾಯ್ನ್ ಆದರು ನಮ್ಮ ಜೊತೆ. ಅವಳಿಗೆ ಗೊತ್ತಲ್ಲ ಮಕ್ಳಂದ್ಮೇಲೆ ಟಾಯ್ಸ್ ಬೇಕೇ ಬೇಕು. ಸೊ ಅವಳಿಗೊಂದು ಸ್ವಲ್ಪ ಟಾಯ್ ಶಾಪಿಂಗ್ ಮಾಡಿಕೊಂಡು ಮನೇಲಿರೋ ಮಕ್ಕಳಿಗೆಲ್ಲರಿಗೂ ಟಾಯ್ಸ್ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಅಲ್ಲೇ ವಾಪಸ್ ಮತ್ತೆ ಮೆಟ್ಲು ಇಳ್ಕೊಂಡು ಬಂದ್ವಿ. ಇಷ್ಟ ಆಗಿತ್ತು ನನ್ನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.